ಬರ್ತಾರ, ಹನ್ನೊಂದು ಮಂದಿ ಟೀಮ್ ಅದ ಅಂದತ್ರಿ.
ಹಾ ಹಾ.
ಹಿಂಗಾಗಬಾರ್ದು, ವಿಷಯ ರೂಟ್ ಹಿಡಿದು ಹೋಗ್ಬೇಕು.
ಹೌದು.
ಒಂದು ಕರ್ಮ, ಇನ್ನೊಂದು ಧರ್ಮ.
ಹೌದು.
ವಿಷಯ ಚಂದ ನಡೆದದ. ಅನುಭಾವಿ ಕಲಾವಿದರು ಕೂತೀರಿ, ಎಷ್ಟು ಮಂದಿ ಇಲ್ಲಿ ಕೂತೀರಿ, ಎಲ್ಲರೂ ತತ್ವಜ್ಞಾನಿ ಬುದ್ಧಿಜೀವಿಗಳೇ ಕೂತೀರಿ.
ಹೌದು.
ಬಸವನ ಸಂಗೊಳ್ಳಿಗೆಯ
ಹೌದು.
ಸಕಲ ಹಿರಿಯರಿಗೆ, ತಾಯಿ ಬಳಗದವರಿಗೆ, ಮೇಲಾಗಿ ನಮ್ಮ ಖ್ಯಾತನಾಮ ಕಲಾವಿದರಿಗೆ ಕೂಡ
ಹೌದು.
ಗೇನಸಿದ್ಧ ಮುತ್ತಿನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳಿ
ಹೇಳಿ.
ಟೈಮ್ ಆಗ್ಲಕ್ಕೆ ಬಂದದ, ಸ್ವಲ್ಪ ಕಣತಾರ ಹಿಡ್ಲಿಗತ್ತಾವ.
ಹೌದು.
ಹೌದಿಲ್ರಿ?
ಹೌದು.
ಗಿರಾಣ ಬಿಟ್ಟಾದ, ಗಿರಾಣ ಹಿಡ್ದುದು ಬಿಟ್ಟಾದ, ಖರೆ ನಮಗೆ ಟೈಮ್ ಹಿಡ್ಲಿಗತ್ತಾದ.
ಹೌದು ಹೌದು.
ಸುಮ್ಮ ಒಂದು ನಿಮಗೆ ನಗಸೋದು ಒಂದು ಕತಿ ಹೇಳಿ ವಿಷಯಕ್ಕೆ ಬರ್ತಾ ಲಕ್ಷ ಇಡ್ರಿ.
ಹಾ ಹಾ.
ನಿದ್ದೆ ಬರ್ಲಕತ್ತಂದ್ರೆ ಒಂದೊಂದು ಹಾಸ್ಯ ಮಾಡೋದು ನೋಡ್ರಿ. ಒಂದು ಇಬ್ಬರು ಗೆಳೆಯರಿದ್ರು.
ಹೌದು.
ಇಬ್ಬರು ಏನು ಮಾಡಿದ್ರು,
ಏನು ಮಾಡಿದ್ರು?
ಸೋಲಾಪುರದವರು ದೊಡ್ಡ ಕಂಪನಿಯವ್ರು ಅದಾರ.
ಹೌದು.
ಪೇಪರ್ ಮುಖಾಂತರವಾಗಿ ಎಲ್ಲ ಕಡೆ ಏನು ಬಿಟ್ಟಾರ, ಅರ್ಜಿ ಬಿಟ್ಟಾರ, ಈ ತಾರೀಕಿಗೆ ಇಂಟರ್ವ್ಯೂ ಆದ ನೌಕರಿಗೆ ಯಾರು ಬರೋರಿದ್ರಿ ಬರ್ರಿ ಅಂತೇಳಿ.
ಹೌದು.
ಒಂದು ನಮ್ಮಂಥವ್ರು ಇಬ್ಬರು ಹುಡುಗರು ಏನು ಮಾಡ್ಯಾರ, ತಮ್ಮೆಲ್ಲ ಕಾಗದ ಪತ್ರ ತೊಗೊಂಡು ಲೈನಿಗೆ ಕೂತಾರ.
ಹೌದು.
ಮೊದಲಿನ ಪಾಳಿ ಅದ್ರಾಗೆ ಒಬ್ಬಂದದ, ಅವನ ಹಿಂದೆ ಮತ್ತೊಬ್ಬಂದದ.
ಹೌದು.
ಅವ ಬಿದ್ದವ ಮೊದಲು ಹೋದ್ರಿ ಬಾಗಲು ಮುಸ್ತಾರ ಎಂಟ್ರಿ ತೊಗೊಳ್ಯಾಗ, ಹೊರಗೆ ಯಾರಿಗೆ ಕೇಳಿಸ್ಬೇಕ ಕೇಳಿಸ್ಬಾರ್ದಲ್ಲ.
ಹಾ ಹಾ.
ಸಾಹೇಬ ಕೂತನ ಕುರ್ಚಿ ಮ್ಯಾಗ ಮುಂದೆ ಟೇಬಲ್ ಅದ, ಅವನ ಮುಂದೆ ಒಬ್ಬನಿಗೆ ಕುಂಡ್ರಸ್ತಾರ.
ಹೌದು.
ನಾಲ್ಕೈದು ಮಂದಿ ಸಾಹೇಬ್ರಿದ್ರು, ಅವ್ ಕೇಳ್ತಾರ, ಏನೋ ತಮ್ಮ ನಿನಗೆ ಮೂರು ಪ್ರಶ್ನೆ ಕೇಳ್ತಾ, ಇದ್ರಾಗ ನೀ ಕರೆಕ್ಟ್ ಹೇಳ್ದೆ ನಿಂಗೆ ಟಿಕ್ ಹೊಡಿತು ನೌಕರಿ ಬರಾಗತ್ತಿ.
ಹೌದು.
ಯಾಕಾಗಲ್ರಿ ಸಾಹೇಬ್ರು? ಆಯ್ತು, ನಿನ್ನ ಹೆಸರು ಏನು? ನನ್ನ ಹೆಸರು ಚಂದೋದ್ರಿ. ಚಂದು ಅಂತೇಳಿ ಬರ್ಕೊಂಡ್ರು. ಮೂರು ಪ್ರಶ್ನೆ ಚಾಲು ಮಾಡ್ತ ನೋಡಂದ್ರೆ ಅವರು. ಏನದ್ರಿ? ಭಾರತದ ಪ್ರಧಾನಮಂತ್ರಿ ಯಾರು? ನರೇಂದ್ರ ಮೋದಿ.
ಹೌದು.
ಹೊಡೆದ್ರ ಟಿಕ್ಕ. ಒಂದು ವರ್ಷದಾಗ ದಿನಗಳ ಎಟ್ಟ ಹುಡುಗ ಅಂತೇಳಿ ಕೇಳಿದ್ರು.
ಹಾ ಹಾ.
ಮುನ್ನೂರದ ಅರವತ್ತೈದು ಅಂದವ.
ಹೌದು.
ಅದಕ್ಕೂ ಟಿಕ್ ಹೊಡೆದ್ರು. ಟೀಕ್ ಅದ ತಮ್ಮ, ನಮ್ಮ ಭಾರತದ ಟೀಮ್ ಅದೊಳಗೆ ಕ್ರಿಕೆಟ್ ಆಡುವಂಥ ಹುಡುಗರದೊಳಗೆ ಎಷ್ಟು ಮಂದಿ ಟೀಮ್ ಇರ್ತದ ಮತ್ತು ಅದ್ರಾಗ ಎಲ್ಲಕ್ಕಿಂತ ಚಲೋ ಯಾರು ಆಡ್ಯಾರ?
ಹೌದು.
ಒಂದು ಹನ್ನೊಂದು ಮಂದಿ ಟೀಮ್ ಅದ್ರಿ ಸರ, ಎಲ್ಲರೂ ಚಲೋನೇ ರೀ. ಒಬ್ರಿಗೆ ಹೇಳಿದ್ರೆ ಒಬ್ರಿಗೆ ಸಿಟ್ಟು ಬರ್ತದ, ಹನ್ನೊಂದು ಮಂದಿ ಟೀಮ್ ಅದ ಅಂದವ.
ಹೌದು.
ಅದಕ್ಕೂ ಟಿಕ್ ಹೊಡೆದ, ನೀ ಹೋಗಿ ಮತ್ತೊಬ್ಬನ ಬರಲಿ ಬೇಲ್ ಹೊಡೆದ್ರಿ.
ಹಾ ಹಾ.
ಇವ ಹೋಗಳ್ಯಾಗ ಯಾನ್ ಕೂತಿತ್ತು ನೋಡ್ರಿ ಹುಡುಗ, ಅವನಿಗೆ ಕೇಳ್ತಾನೆ, ಏನೇನು ಕೇಳ್ತಾರೋ ಸಾಹೇಬ್ರ ಅಂತೇಳಿ.
ಹಾ ಹಾ.
ಏ ಮೊದಲಿನ ಪ್ರಶ್ನೆ ಕೇಳ್ತಾರ ಮೋದಿ ಅಂತೇಳು, ಎರಡನೇದು ಕೇಳ್ತಾರ ಮುನ್ನೂರದ ಅರವತ್ತೇಳು, ಮೂರನೇದು ಹನ್ನೊಂದು ಮಂದಿ ಟೀಮ್ ಅದ, ಒಬ್ಬನಿಗೆ ಹೇಳಿದ್ರೆ ಒಬ್ರು ಸಿಟ್ಟು ಬರ್ತದ, ಹೇಳೋದು ಬ್ಯಾಡ್ರಿ ಹನ್ನೊಂದು ಮಂದಿ ಟೀಮ್ ಅಂತೇಳು, ಐತೆ ಉತ್ತರ ಬಿಡಿಸ್ದಂಗೆ ಆಗತ್ತದ.
ಹೌದು.
ಇವ ಹೋದ, ಇವನಿಗೆ ಕುಂಡ್ರಸಿದ್ರು.
ಹಾ ಹಾ.
ಏ ತಮ್ಮ ನಿನ್ನ ಹೆಸರೇನು? ನನ್ನ ಹೆಸರು ರಾಮೋದ್ರಿ.
ಕೇಳ್ತಾರ, ಏ ಹುಡುಗ ನಿಮ್ಮ ಅಪ್ಪನ ಹೆಸರು ಏನೋ? ನೋಡ್ರಿ, ನರೇಂದ್ರ ಮೋದಿ ಅಂದ. ಆಹಾ, ಇವನ್ ಮೋದಿ ಮಗ ಅಂದವ.
ಹಾ,
ನಿನ್ನ ವರ್ಷ ಎಷ್ಟು ವಯಾಗ್ಯದ? ಮುನ್ನೂರದ ಅರವತ್ತೈದು ಅಂದ್ರಿ.
ತೀನ್ಶೆ ಪಾಸಷ್ಟ.
ಆಹಾ, ಇದ್ದುದೇ ಗಡಿ ಇದ್ದಂಗೆ ಕಾಣಿಸ್ತದ ಅಂದ್ರ ಅವರು.
ಹಾ ಹಾ.
ಟೀಕದ ತಮ್ಮ, ಇನ್ನೊಮ್ಮೆ ಹೇಳು, ನಿಮ್ಮ ಅಪ್ಪನ ಹೆಸರು ಏನು? ಮತ್ತೊಮ್ಮೆ ಕೇಳ್ತಾನ ಮಲಿವಿಗೆ ಹಾಕಿ.
ಹಾ ಹಾ.
ಯಾನತ್ತನ್ರಿ ಇವ? ಆ ಹನ್ನೊಂದು ಮಂದಿ ಟೀಮ್ ಅದ್ರಿ, ಒಬ್ರದ್ದು ಹೇಳಿದ್ರೆ ಒಬ್ರಿಗೆ ಸಿಟ್ಟಿಗೆ ಬರ್ತಾರ, ಹನ್ನೊಂದು ಮಂದಿ ಟೀಮ್ ಅದ ಅಂದತ್ರಿ.
ಹಾ ಹಾ.
ಹಿಂಗಾಗಬಾರ್ದು, ವಿಷಯ ರೂಟ್ ಹಿಡಿದು ಹೋಗ್ಬೇಕು.
ಹೌದು.
ಒಂದು ಕರ್ಮ, ಇನ್ನೊಂದು ಧರ್ಮ.
ಹೌದು.
ವಿಷಯ ಚಂದ ನಡೆದದ. ಅನುಭಾವಿ ಕಲಾವಿದರು ಕೂತೀರಿ, ಎಷ್ಟು ಮಂದಿ ಇಲ್ಲಿ ಕೂತೀರಿ, ಎಲ್ಲರೂ ತತ್ವಜ್ಞಾನಿ ಬುದ್ಧಿಜೀವಿಗಳೇ ಕೂತೀರಿ.
ಹೌದು. ಹೌದು.
ಈಶಾಕ್ಕೆ ಜಗಳದ ಪುಂಡ್ಲಿಕನ ಸಂಗಟ ನಂದು ಜಗಳಿಲ್ಲ.
ಹೌದು.
ಪುಂಡ್ಲಿಕ ಮಾಸ್ತರ ಅನುಭವದ ಮ ಹಾಡುಗಳನ್ನು ಹಾಡ್ತಾನ.
ಹೌದು.
ಈಶಾಕ್ಕೆ ಜಗಳ ಹೆಂಗ?
ಹೆಂಗ್ರಿಪ್ಪ?
ಕರ್ತ ತ್ರಿತ ದ್ವಾಪರ ಕಲಿ.
ಹೌದು.
ಹೌದಲ್ರಿ?
ಹೌದು.
ಇದು ನಡೆದದು ಯಾವುದು?
ಕಲಿ.
ಕಲಿಯದ. ಹೌದಲ್ಲ?
ಹೌದು.
ದೇವಾದಿ ದೇವತೆಗಳು ಸಮುದ್ರ ಮಥನ ಮಾಡ್ಬೇಕಂದ್ರು ದೇವತ್ರ ಕೈಲಿ ಮಥನ ಆಗಂಗಿಲ್ಲ ಅಂತೇಳಿ ದೈತ್ರಿಗೆ ಸಹಾಯ ತಗೊಂಡ್ರು.
ಹೌದು. ಹೌದು.
ಸಮುದ್ರ ಮಥನೂ ಆಯ್ತು. ಮುಂದೆ ಅದ್ರ ಒಳಗ ಹಲಹಲ ಇಸ ಹೊಡೆತು.
ಹೌದು.
ಪರಮಾತ್ಮ ಕುಡದ ಕಂಠದೊಳಗಿಟ್ಟ ವರ್ಣ ನೀಲೈತು, ನೀಲಕಂಠ ತಿಳಿ ನಾಮ ಬತ್ತು.
ಹೌದು.
ಕೇಳ್ರಿ, ವಿಷಯ ವಿಷಯ ಒಂದೊಂದು ಬಿಡಿಸುದದ. ಮುಂದೆ ಏನೈತ್ರಿ, ಅದೇ ದೇವಾದಿ ದೇವ ದೈತ್ರ ಜೊತೆ ಯುದ್ಧ ಆಗೋ ಸಮಯದಾಗ ವಿಷ್ಣು ಪರಮಾತ್ಮನ ಮೊರೆ ಹೋಗಿ ದೇವಾದಿ ದೇವತೆಗಳೆಲ್ಲ ದೈತ್ರಿಗೆ ಅಂಜಿ ನಮಗೆ ರಕ್ಷಣೆ ಮಾಡತ್ತಿ ವಿಷ್ಣು ಹೇಳಿದಾಗ ವಿಷ್ಣು ಉಗ್ರ ಅವತಾರ ತಾಳಿ ಬೆನ್ ಹತ್ತದ ಯಾರಿಗೆ? ದೈತ್ರಿಗೆ.
ಹೌದು.
ಅವಾಗ ದೈತ್ರು ಭೃಗು ಋಷಿ ಆಶ್ರಮದೊಳಗ ಅವನು ಗುಡಿಸಲ್ದಾಗ ಎಲ್ಲ ಅಡಿಗೆ ಕೂತು.
ಹೌದು.
ಆ ಗುಡಿಸಲಕ್ಕೆ ದ್ವಾರಪ್ಪ ದ್ವಾರಿಗೆ ಅಡ್ಡ ಯಾರು ನಿಂತರು ಅಂದ್ರೆ ಭೃಗು ಋಷಿಯ ಹೆಂಡತಿ ಯಾರು? ಖ್ಯಾತಿ. ಅವಳ ಹೆಸರು ಖ್ಯಾತಿ.
ಹೌದು.
ಅಕ್ಕಿ ಭೃಗು ಋಷಿ ಹೆಂಡತಿ ಅಡ್ಡ ನಿಂತಳು. ವಿಷ್ಣು ಒಳಗೆ ಬಿಡಲಿಲ್ಲ. ಯಾಕ? ದೈತ್ರಿಗೆ ಹೊಡೆದು ಕೊಲ್ತಾನ ಅಂತೇಳಿ ಅಡ್ಡಗಟ್ಟದಳು.
ಹೌದು.
ಅವಾಗ ವಿಷ್ಣು ಪರಮಾತ್ಮ ದಾರಿ ಬಿಡು ಹತ್ತಿದ, ಬಿಡಂಗಿಲ್ಲ ಅಂದಳ ಅಕ್ಕಿ.
ಹಾ ಹಾ.
ತನ್ನ ಕೈಯಿಂದ ಚಕ್ಕರದಿಂದ ಅಕ್ಕಿನ ಶಿರಚ್ಛೇದನ ಮಾಡ್ದ.
ಹೌದು.
ಶಿರಚ್ಛೇದನ ಮಾಡಿ ಕೋಪ ಕಮ್ಮ ಇಳಿಸ್ಕೊಂಡು ತಾ ಇರು ಜಾಗಿಗೆ ಹೋದ. ಭೃಗು ಋಷಿ ಬಂದ ನೋಡ್ರಿ.
ಹಾ ಹಾ.
ಭೃಗು ಖ್ಯಾತಿ ಹೊಟ್ಟಿಲಿ ಯಾರು ಹುಟ್ಟ್ಯಾರ?
ಯಾರು?
ಶುಕ್ರಾಚಾರ್ಯ, ದೈತರ ಗುರು ಶುಕ್ರಾಚಾರ್ಯ ಹುಟ್ಟ್ಯಾನ.
ಹೌದು.
ಭೃಗು ಋಷಿ ಬಂದ ಮೃತ್ಯು ಸಂಜೀವನಿ ಮಂತ್ರದಿಂದ ಚಂಡ ಕಡ್ದು ಮತ್ತೆ ಖ್ಯಾತಿಯ ದಂಡಿನ ಮ್ಯಾಗ ಇಟ್ಟು ಮೃತ್ಯು ಸಂಜೀವನಿ ಮಂತ್ರ ಉಪದೇಶ ಇತ್ತು. ಸತ್ತಂತಕ್ಕಿ ಎದ್ಳು.
ಹೌದು.
ಖರೆ ಅದೇ ವಿಷ್ಣುಗ ಶ್ರಾಪ ಆಗ್ಯದ.
ಹಾ.
ಹಾ.
ಯಾರು? ಭೃಗು ಋಷಿ ಶ್ರಾಪ ಕೊಟ್ಟ. ಮೋಸದಿಂದ ದೈತರಿಗೆ ನನ್ನ ಹೆಂಡತಿ ಒಳಗ ನಿನಗ ಹಾದಿ ಬಿಡ್ಲಾರ ಕಾಲಾಗ ಇನಾ ಕಾರಣ ನನ್ನ ಹೆಂಡತಿಯ ಶಿರಚ್ಛೇದನ ಮಾಡಿದೆ ಅಂದ್ರ ನೀನೇ ಭೂಲೋಕದಲ್ಲಿ ದಶಾವತಾರ ತಾಳತ್ತೇಳಿ ಶ್ರಾಪ ಇತ್ತು.
ಹೌದು ಹೌದು ಹೌದು.
ಮತ್ಸ್ಯ ಅವತಾರ, ಕೂರ್ಮ ಅವತಾರ, ವಾಮನ ಅವತಾರ, ಪರಶುರಾಮ ಅವತಾರ, ರಾಮ ಅವತಾರ, ಅಷ್ಟೇ ಅಲ್ಲ ನರಸಿಂಹ ಅವತಾರ, ಕೃಷ್ಣ ಅವತಾರ, ಏನೋ ದ್ವಾಪರ ತನಕ ಇದು ಹಿಂದಾಗೋದು ಕೃಷ್ಣ ಅವತಾರ.
ಹೌದು. ಹೌದು. ಹೌದು.
ಪ್ರತಿ ಹಿಂದೆ ಮಾಡುವ ಕರ್ಮದಿಂದ ಅವತಾರ ತೊಡಬೇಕಾಯ್ತು ಜಗತ್ತದ ಒಡೆಯ ಪರಮಾತ್ಮಗ.
ಹೌದು.
ಇನ್ನೂ ಮುಕ್ತಿ ಇಲ್ಲ.
ಹಾ ಹಾ.
ಯಾವಾಗ ಇದೇ ಕಲಿಯುಗ ಅಧರ್ಮದಿಂದ ಜಗತ್ತ ನಡೀತದ, ಭೂಮಿ ಅಲ್ಲೋಳ ಕಲ್ಲೋಳ ಆಗತ್ತದ. ಭೂಮಿ ತಾಯಿ ಧರ್ಮದ ರಕ್ಷಣೆ ಮಾಡೋದಕ್ಕಾಗಿ ಪರಮಾತ್ಮನ ಮೊರೆ ಹೋಗಿ ಶರಣಾಗತಿ ಯಾವಾಗ ಆಗುತ್ತಾಳ ಅವಾಗ ಬಿಳಿ ಕುದುರೆ ಮ್ಯಾಗ ಅವನೇ ಕಲಿಕಿ ರೂಪ ತೊಟ್ಟು ಧರಿಗಿಳದ ಬರವನ, ಧರ್ಮದ ರಕ್ಷಣೆ ಮಾಡವನ, ಅದು ಕಲಿಕಿ ಅವತಾರ ತಾಳವ. ಅವಾಗ ಇಡೀ ಪ್ರಳಯ ಆಗುದದ ಬ್ರಹ್ಮಾಂಡ ಜಗತ್ತ ಅವಾಗ ಪ್ರಳಯ ಆಗುದದ.
ಹೌದು ಹೌದು ಹೌದು.
ಅವಾಗ ಪರಮಾತ್ಮಗ ಮುಕ್ತಿ ಅದ ಅಂದ್ರೆ ಅವ ಹಿಂದ ಮಾಡುದು ಕರ್ಮ, ಹಿಂದ ಮಾಡುದು ಇನ್ನೊಂದು ಮಾತು ಹೇಳ್ತ, ದಶರಥ ಮಹಾರಾಜ ಧರ್ಮದವಿದ್ದ, ಪುಣ್ಯವಂತನೇ ದಶರಥ ಮಹಾರಾಜ ಇದ್ದ.
ಹೌದು. ಕರ್ಮ. ಏನು ಮಾತಾ? ಹೌದು. ಹೌದು.
ದೇವ ದೈತರ ಯುದ್ಧದಾಗ ದೈತರು ಕೇಳಾರ ಕಾಲಾಗ ದೇವಾದಿ ದೇವತೆಗಳು ದಶರಥ ಮಹಾರಾಜಾಗ ಶರಣಾಗತಿನಾಗಿ ಅವರದ ಒಂದು ಬಲಾಢ್ಯ ದಶರಥ ಮಹಾರಾಜನ ಬಲಾಢ್ಯದ ತಾಕತ್ತ ನೋಡಿ ಅವರ ಜೊತೆಗೂಡಿ ಯುದ್ಧಕ್ಕೆ ಒಯ್ದವರದಾರ.
ಹೌದು ಹೌದು.
ಅಂತ ಒಳ್ಳೆ ಧರ್ಮದಿಂದ ನಡೆದವ ದಶರಥ ಮಹಾರಾಜ ಇದ್ದ. ಮೂರು ಮಂದಿ ಹೆಂಡ್ರು ಇದ್ರು ಕೂಡ ದಶರಥ ಮಹಾರಾಜಗ ಮಕ್ಕಳಿದ್ದಿತ್ತಿಲ್ಲ.
ಹೌದು ಹೌದು ಹೌದು.
ಈ ಮನುಷ್ಯ ಜನ್ಮಕ್ಕ ಹೊಟ್ಟೆ ಬಂದ ಬಳಕ ಯಾವನ ಹೊಟ್ಟೆಲಿ ಮಕ್ಕಳಾಗಂಗಿಲ್ಲ, ಅವನಿಗೆ ಮುಕ್ತಿ ಇಲ್ಲ ಅಂತೇಳಿ ಶಾಸ್ತ್ರ ಹೇಳುತ್ತದ.
ಹೌದು.
ದಶರಥ ಮಹಾರಾಜಗ ಮಕ್ಕಳಿಲ್ಲ, ಧರ್ಮದಿಂದ ನಡೆದಿದ್ದ.
ಹಾ ಹಾ.
ಶೃಂಗಿ ಋಷಿಗೆ ಹಚ್ಚಿ ಯಾವಾಗ ಖತಾವಡಿ ತೆಗೆದು ನೋಡ್ದ ಅವಾಗ ದಶರಥ ಮಹಾರಾಜಂದು ಧರ್ಮ ಕರ್ಮದ ತಕಡಿ ಸೌನಿತ್ತು, ನಿನ್ನ ಹೊಟ್ಟೆಲಿ ಮಕ್ಕಳಾಗಬೇಕಂದ್ರೆ ನೀ ಕರ್ಮ ಮಾಡ್ಬೇಕಂತ ಹೇಳ್ದ.
ಹೌದು.
ಋಷಿ ಹೇಳೋದಿಲ್ಲ.
ಹಾ ಹಾ.
ಅವಾಗ ದಶರಥ ಮಹಾರಾಜ ತನ್ನ ಒಂದು ಶಬ್ದವೇದಿ ವಿದ್ಯಾದ ಬಲದಿಂದ ಕೈಯಾಗ ಧನುಷ್ಯ ತಗೊಂಡು ಬ್ಯಾಟಿ ಆಡ್ಲಿಕ್ಕೆ ಹೋದ.
ಹೌದು.
ಶ್ರಾವಣ ಬಾಳ ತನ್ನ ತಾಯಿ ತಂದೆಗೆ ತಗೊಂಡು ಕಾಶಿ ಯಾತ್ರಕ್ಕ ಹೊಂಟಾನ. ದಾರ್ಯಾಗ ನೀರಿನ ದಾಹ ಹೆಚ್ಚಾಗಿ ಅಂದ ಇದ್ದಂತ ಕೇಸು ಧರಣಿ.
ಹೌದು.
ಮಗು ಶ್ರಾವಣ, ಮಗು ಕಾಶಿ ಹತ್ರಕ್ಕೆ ತಗೊಂಡು ಹೊಂಟಿದಿ, ಸ್ವಲ್ಪ ನೀರಡಿಕೆ ಆಗಿದೆಪ್ಪ, ನೀರು ಹಾಕು ನಮಗೆ.
ಹೌದು.
ಅವಾಗ ಶ್ರಾವಣ ಬಾಳ ಒಂದು ದೊಡ್ಡ ಮರದ ಅಂತರಲ್ಲಿ ತಕ್ಕ ಕೌಡಿ ಕಟ್ಟದ.
ಹೌದು.
ಹ್ಯಾಂಗ ಕೌಡ್ಯಾಗ ಮುಂದ ತಂದಿಗೆ ಹಿಂದ ತಾಯಿಗೆ ಕೌಡ್ಯಾಗ ತಗೊಂಡು ಕಾಶಿ ಹತ್ರಕ್ಕೆ ನಡ್ಕೋತ ಹೊಂಟನ ಶ್ರಾವಣ ಬಾಳ.
ಹೌದು ಹೌದು.
ಮರ ದೊಡ್ಡ ಮರ ನೋಡಿ ಅಂತರ್ಲಿ ಕಟ್ಟ್ಯಾನ, ತತ್ರಾಣಿ ಕೈಯಾಗ ಹಿಡ್ದಾನ. ಕೆರೆ ನೋಡಿ ನೀರು ತಂದ ತಾಯಿ ತಂದಿಗೆ ಹಾಕಬೇಕಾಗ್ಯದ. ಹೊಳ್ಳಿ ಇಂಥ ಘನದಾಟವಾದಂಥ ಅರಣ್ಯದೊಳಗೆ ನನ್ನ ತಾಯಿ ತಂದೆ ಹೊಳ್ಳಿ ಇದೇ ಜಾಗ ನನಗೆ ಸಿಗಲಿಕ್ಕೆ ಹ್ಯಾಂಗ ಮಾಡ್ಲಿ ಅಂತೇಳಿ ಹುಲ್ಲಿಗೆ ಹುಲ್ಲ ಹುಲ್ಲಿಗೆ ಹುಲ್ಲ ಗಂಟು ಹಾಕೋತ ಹೊಂಟ.
ಹೌದು ಹೌದು.
ಗಂಟು ಹಾಕೋತ ಹೊಂಟ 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 ಕೆರೆ ಕಾಣಿಸ್ತು. ಕೆರೆಯಾಗ ಹೋಗಿ ತತ್ರಾಣಿ ಮುಣುಗಿಸಿ ನೀರು ತೋತಿದ್ದ. ತತ್ರಾಣಿ ಬಾಯಿ ಅಟಕದ. ನೀರು ಒಳಗೆ ಹೋಗುವಾಗ ಬುಡು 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 ಅವಾಜ ಕೇಳಿಸಲಗತ್ತು. ಅವಾಜ ಬರೋದು ಶಬ್ದ ಕೇಳಿ ರಾಜ ದಶರಥ ಮಹಾರಾಜ ಒಂದು ಗಿಡದ ಮ್ಯಾಗ ಕೂತಿದ್ದ. ಶಬ್ದಟ್ಟೆ ಕೇಳ್ಯಾನ ಖರೆ, ಒಂದು ಕೆರೆ ಒಳಗೆ ಯಾವಾದ ಪ್ರಾಣಿ ನೀರು ಕುಡ್ಲಿಕ್ಕೆ ಬಂದಾದ ಅಂತೇಳಿ ಶಬ್ದವೇದಿ ಬಾಣ ಬಿಟ್ಟ. ಶ್ರಾವಣ ಬಾಳನ ಎದಿಗೆ ಬಾಣ ನಡ್ತು.
ಹೌದು.
ಶ್ರಾವಣ ಬಾಳನ ಎದಿಗೆ ಬಾಣ ನಡ್ತು. ಹಾಯ್ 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 ಅಂತೇಳಿ ಧರಣಿಗೆ ಬಿದ್ದ.
ಹೌದು.
ಕೈಯಾಗ ತತ್ರಾಣಿ ಅದ. ಓಡಿ ಹೋಗಿ ದಶರಥ ಮಹಾರಾಜರು ನೋಡ್ತಾರ, ನಾ ಎಷ್ಟು ಕರ್ಮಗಿಡಿ ಇದ್ದ.
ಹಾ ಹಾ.
ಇನ್ನ ಕಾರಣ ಪರೀಕ್ಷೆ ಮಾಡಲಾರ್ದೆ ಒಂದು ಕೂಶಿಗೆ ಬಾಣ ಬಿಟ್ಟಲ್ಲ, ಕೂಶಿನ ಎದಿಗೆ ಬಾಣ ನಡ್ತಲ್ಲ. ಮಗು ನೀ ಯಾರ ಮಗಯಪ್ಪ, ನೀ ನೀರು ತರುವ ಕಾರಣ ನೀರು ಒಯ್ಯುವ ಕಾರಣ ಏನಂತೇಳಿ ಕೇಳಿದಾಗ ನಂದಂತೂ ಕೆಲವು ಕ್ಷಣದೊಳಗೆ ಪ್ರಾಣ ಪಕ್ಷಿ ಹಾರಿ ಹೋಗುದದ.
ಹೌದು.
ನಾ ಕೇಸು ಧರಣಿಯ ಮಗ, ನನ್ನ ತಾಯಿ ತಂದೆ ಅಂದದಾರ ಶ್ರಾವಣ ಬಾಳ ಇದ್ದ.
ಹೌದು ಹೌದು.
ಆವಾಗ ದಶರಥ ಮಹಾರಾಜಗೆ ತಿಳಿತು, ಸ್ವಂತ ನನ್ನ ಅಕ್ಕನ ಮಗ ಅದಾನಲ್ಲ, ಎಂತ ನಾ ಕರ್ಮ ಮಾಡ್ದ, ಏನು ಮಾಡಲಿ ನಾ ಹೇಳಂದಾಗ ನೀ ಏನು ಮಾಡಿಲ್ಲಪ್ಪ, ನೀ ಹೊಡೆಯೋದು ಹೊಡೆದಿದಿ ಖರೆ, ನೀರು ತತ್ರಾಣೆಗೆ ಉಳ್ದಾವ, ನನ್ನ ತಾಯಿ ತಂದೆಗೆ ಹೋಗಿ ನೀರು ಕುಡಿಸು, ಇದು ಒಂದೇ ನನ್ನ ಮಾತು ಕೇಳು.
ಹೌದು. ಹಾ ಹಾ. ಹೌದು.
ಹ್ಯಾಂಗ ಹೋಗುದು, ಅವ್ರು ಎಲ್ಲಿದಾರ? ಹುಲ್ಲಿಗೆ ಹುಲ್ಲ ಗಂಟು ಹಾಕೋತ ಬಂದಿದ್ದ, ಇದೇ ಒಂದು ಗುರುತದ, ಈ ಗುರುತು ಹಿಡಿದು ಹೋಗು, ಯಾವಾಗ ದೊಡ್ಡ ಮರ ಕಾಣ್ತದ ಆ ಮರಕ್ಕೆ ಅಂತರ್ಲಿ ನನ್ನ ತಾಯಿ ತಂದೆಗೆ ನಾ ಕಟ್ಟಿ ಬಂದಿದ್ದ, ಕೌಡಿ ಕಟ್ಟಿದ.
ಹೌದು.
ಹೋಗಿ ಇವ ಹಂಗೆ ಗುರುತು ಹಿಡ್ಕೋತ ಗುರುತು ಹಿಡ್ಕೋತ ಹೋದ. ಅಂದ ತಾಯಿ ತಂದೆ ಅದರ ಕೆಸು ಧರಣಿ ತತ್ರಾಣಿ ಒಯ್ದ ಬಾಯಿಗೆ ಹಚ್ಚಲಗತ್ತ, ಕುಡ್ಡ ತಾಯಿ ತಂದೆಲ್ಲಗತ್ತು.
ಹಾ ಹಾ. ಏನತ್ತ?
ಏ ಮಗು ಶ್ರಾವಣ, ಯಪ್ಪ ಕಾಶಿ ಯಾತ್ರಾಗ ತಗೊಂಡು ಹೋಗಿದಿ, ದಾರಿ ಒಳಗೆ ನಿನಗೆ ನೀರು ಬೇಡಿದೆ ಅಂತೇಳಿ ನಮ್ಮ ಮ್ಯಾಗ ಮುಣಸುಗೊಟ್ಟೇನಿ ಯಪ್ಪ, ನಮ್ಮ ಮ್ಯಾಗ ಸಿಟ್ಟಾದೇನೋ ಕಂದ, ನೀ ಯಾಕೆ ಮಾತಾಡ್ಲಾದಿ, ನೀ ಮಾತಾಡಿದ್ರೆ ಮಾತ್ರ ನೀರು ಕುಡಿತೇವೆ, ಇಲ್ಲದ್ರೆ ನೀರು ಕುಡಿಯಂಗಿಲ್ಲ ಯಪ್ಪ, ನೀರು ಕುಡಿಯಂಗಿಲ್ಲ.
ಹಾ ಹಾ. ಹಾ ಹಾ. ಹೌದು.
ಅವಾಗ ದಶರಥ ಮಹಾರಾಜರಿಗೆ ಮಾತಾಡೋ ಪ್ರಸಂಗ ಬಂತು.
ಹೌದು.
ನಿಮ್ಮ ಮಗ ಶ್ರಾವಣ ಕೆರೆ ನೀರಿಗೆ ಬಂದಾನ ಖರೆ, ನನ್ನ ಬಾಣಿಗೆ ಗುರಿಯಾಗ್ಯಾನ, ನಿನ್ನ ಮಗ ಬಲಿಯಾಗ್ಯಾನ, ನಿನ್ನ ಮಗನ ಪ್ರಾಣ ಹೋಗ್ಯಾದ. ನಾ ಅಯೋಧ್ಯ ಪಟ್ಟಣದ ರಾಜ ದಶರಥ ಮಹಾರಾಜ ಇದ್ದ.
ಹೌದು.
ಅವಾಗ ಕುಡ್ಡ ತಾಯಿ ತಂದೆ ತರ, ನಮ್ಮ ಕಣ್ಣು ಮುಂದೆ ನನ್ನ ಮಗ ಸೈತನಂದ್ರೆ ಇದು ಯಾವಾಗ ನ್ಯಾಯ?
ಏನತ್ತ? ಹಾ ಹಾ.
ಯಾವಾಗ ನನ್ನ ಮಗನಿಗೆ ವಿನಾಕಾರಣ ಹೊಡೆದ ನೀ ಕೊಂದಿದೆ ಅಂದ್ರ ನಿನ್ನ ಹೊಟ್ಟಿಲಿ ಮಕ್ಕಳು ಹುಟ್ಟಿ ಬರ್ತಾವ, ನಿನ್ನ ಹೊಟ್ಟಿಲಿ ಮಕ್ಕಳು ಹುಟ್ಟಿ ಬಂದ್ರು ಕೂಡ ಒಬ್ಬನು ನಿನ್ನ ಮಣ್ಣಿಗೆ ಆಗಬಾರ್ದು ಅಂತೇಳಿ ಶ್ರಾಪ ಇತ್ತು ಬಂಧುಗಳೇ.
ಹೌದು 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 ಹೌದು.
ಇಲ್ಲಿ ಪುಣ್ಯ ಹಿಂದ ಪುಣ್ಯ ಅದ, ಇಲ್ಲಿ ಕರ್ಮ ಮಾಡೋದಕ್ಕಾಗಿ ಮಕ್ಕಳಾಗುತ್ತವ ಅಂತೇಳಿ ಶ್ರಾಪ ಆಗ್ಯದಂದ್ರ ಪ್ರಭು ದಶರಥ ಮಹಾರಾಜರಿಗೆ ಮುಂದೆ ಕರ್ಮ ಆಗೋದಕ್ಕಾಗಿ ನಾಲ್ಕು ಮಕ್ಕಳು ಹುಟ್ಟಿ ಬಂದರು.
ಹಾ. ಹೌದು.
ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ.
ಹೌದು.
ಹಿಂದ ನೀ ಒಳ್ಳೆ ಧರ್ಮದಿಂದ ನಡ್ಕೊಂಡವಿದ್ದೆಲ್ಲ, ನಿನಗೆ ಮಕ್ಕಳಿದ್ದು ಏನು?
ಹಾ ಹಾ.
ಯಾವಾಗ ದಶರಥ ಮಹಾರಾಜ ಕರ್ಮ ಮಾಡ್ದ ಅವಾಗ ದಶರಥ ಮಹಾರಾಜರಿಗೆ ಮಕ್ಕಳಾಗ್ಯಾವ.
ಹೌದು
ಜಗತ್ತದಾಗ ಮಕ್ಕಳಾದ ಬಳಿಕ ಮುಕ್ತಿ ಆದತ್ತೇಳಿ ಶಾಸ್ತ್ರ ಹೇಳ್ತದ. ನನ್ನ ದಶರಥ ಮಹಾರಾಜಗ ಮುಕ್ತಿ ಸಿಕ್ಕದ ಬಂಧುಗಳೇ, ಮುಕ್ತಿ ಸಿಕ್ಕದ. ಜಗತ್ತದಾಗ ಕರ್ಮ ದೊಡ್ಡದದ.
ಹೌದು ಹೌದು ಹೌದು.
ನಾ ಹ್ಯಾಂಗ ಮುಕ್ತಿಗೆ ಮುಟ್ಟಿಸಿದ ನೋಡು, ನಿನ್ನ ಧರ್ಮದಿಂದ ನಡೆದು ಯಾವ ಮುಕ್ತಿ ಮುಟ್ಟ್ಯಾನ, ಹೌದಿಲ್ಲ?
ಹಂಗ ಹೌದು.
ನಿನ್ನ ಧರ್ಮದಿಂದ ನಡೆದವ ಯಾವ ಮುಕ್ತಿಗೆ ಮುಟ್ಟ್ಯಾನ? ಇಲ್ಲಿ ನಿನಗೊಂದು ಪ್ರಶ್ನೆ ಅದ.
ಏನು?
ಯಾವ ರಾಜ ಸತ್ಯ ಹರಿಶ್ಚಂದ್ರ
ಹೌದು.
ಸತ್ಯದ ಹಿಂದೆ ನಡೀತಿದ್ದ, ಏನೋ ಧರ್ಮ ಬಿಟ್ಟಿತ್ತಲವ.
ಹೌದು.
ಅಂತ ಧರ್ಮ ಬಿಡಲಾರದವನಿಗೆ ಕಾಶಿ ಬಜಾರದಾಗ ತನ್ನ ಹೆಂಡತಿಗೆ ಮಾರದ, ಮಗನಿಗೆ ಮಾರ್ಕೊಂಡ, ಸ್ವಂತ ತಾನು ಮಾರಿ ಒಂದು ಸ್ಮಶಾನ ಭೂಮಿ ಒಳಗ ಹೆಣ ಸುಡುವ ಕೆಲಸ ಬತ್ತು, ಹೆಣದ ಮ್ಯಾಗಿದ್ದಂಥ ಅಕ್ಕಿ ತಿನ್ನು ಯಾಳೆ ಬತ್ತು. ಅವನಿಂದ ಧರ್ಮದಿಂದ ನಡೆದವನೇ ಇದ್ದ. ಹಿಂದ ಅವನ ಕೈಲಿ ಅಂಥದ್ದೇನ ಕರ್ಮ ಆಗಿತ್ತು ಮುಂದಿನ ಸಂಧಿಗೆ ಹೇಳು.
ಹೌದು.
ಇಶೇ ರೂಟ್ ಹಚ್ಚಿನೇ ಹೋಗುದ್ರಿ.
ಹೌದು.
ನೀ ಧರ್ಮದವನೇ ಇದ್ದಿಲ್ಲ, ಧರ್ಮದವ ಇದ್ದಂದ್ರೆ ಸುಖಿ ರಾಜಕೀಯ ಮಾಡಬೇಕಾಗಿತ್ತು, ನಿನಗೆ ಅಂತ ಯಾಳೆ ಯಾಕೆ ಬತ್ತು?
ಹಾ ಹಾ. ಹಾ ಹಾ.
ಅಫ್ಜಲಪುರ ಪುಂಡಪ್ಪ ಮುಂದಿನ ಸಂಧಿಗೆ ತಿಳಿಸಿ ಹೇಳಪ್ಪ,
ಹಾ, ಆಗ್ಬೇಡಪ್ಪ ಗಪ್ಪ,
ನೀ ಆಗಬೇಡಪ್ಪ ಗಪ್ಪ, ಮಗಲಾಗ ಹಾನಾಳಿಗೆ ಪಿಂಟಪ್ಪ.
ಪಿನ್ ಹೌದು.
ಆ ಸ್ವಾಮಿ ಇಶ ಹಿಡಿದು ಹೋದೆ ಅಂದ್ರೆ ಬಿಡವ್ರಿ ಇಲ್ಲಿ ಯಾರಪ್ಪ, ಬಿಡಲ್ಲಪ್ಪ ಇಲ್ಲಿ.
ಹಾ ಹಾ.
ಇದು ಇದು ಸಂಗೊಳ್ಳಿಗೆ ಅದ. ಹಾ, ಎಲ್ಲರೇ ನಾ ನಿನ್ನ ಪಾತಿರಿಗಿತ್ತಿ ಅದು ಅಲ್ಲಿ ಇಲ್ಲಿ ಪಾದಗಿತ್ತಿ ಮ್ಯಾಲ ಹೋಗಿ ಮಾತಾಡ, ಹೌದೇನು?
ಮಡ್ಯಾಗೆವು. ಹೌದು.
ಅದಕ್ಕೆ ಭಾಳ ಮಾತಾಡೋದು ಬೇಡ. ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಅನುಭಾವಿ ಕಲಾವಿದರು ಪಾಳೆ ಹೊಕ್ಕದ ದೈವದರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಅದು.
ಹಾಡಿ ಹೌದು.